ಇವತ್ತು ಅಲೋವೆರಾ ತಂದಿದ್ದೀವಿ, ತಿಂತೀವಿ.
ಸೊ ಗೈಸ್, ಇವತ್ತಿನ ವಿಡಿಯೋ ಏನಂದರೆ, ನಿಮಗೂ ಡೈಲಿ ವ್ಲಾಗ್ಸ್ ನೋಡಿ ಮತ್ತು ಕುಕ್ಕಿಂಗ್ ನೋಡಿ ಬೋರ್ ಆಗಿರುತ್ತೆ. ಸೊ ನಾವು ಮಧ್ಯಾಹ್ನ ಅನ್ಕೊಂಡ್ವಿ ಅಲ್ವಾ, ಇವತ್ತು ಈ ಒಂದು ಚಾಲೆಂಜ್ ಮಾಡೋಣ ಅಂತ. ಹಾಂ, ಹಾಯ್ ಮಾಡು.
ಹಾಯ್. ಇವತ್ತು ಯಾರು ಫಸ್ಟ್ ತಿಂತಾರೆ ಅಂತ ನೋಡ್ಬೋದು.
ಓಕೆ ಫ್ರೆಂಡ್ಸ್, ಏನಂದರೆ ಇವತ್ತಿನ ವಿಡಿಯೋದಲ್ಲಿ ಐದೈದು ನಿಮಿಷ, ಇಬ್ಬರಿಗೂ ಐದೈದು ನಿಮಿಷ. ಸೊ ಐದೈದು ನಿಮಿಷದಲ್ಲಿ ಈ ಕಡೆದು ಈ ಕಡೆದು ಎಲ್ಲ ನಾನು ಕ್ಲೀನ್ ಮಾಡ್ತೀನಿ. ಕ್ಲೀನ್ ಮಾಡಿಬಿಟ್ಟು ಯಾರು ಬೇಗ ತಿಂತಾರೆ ಅವರು ವಿನ್ ಅಂತ, ಓಕೆನಾ?
ಏ, ಮಾಡಬೇಡ, ಬೀಳಿತು.
ನಾನು ವಿನ್ ಆದರೆ ಅವಳಿಗೆ ಇವತ್ತು ಅಂಗಡಿ ಕರ್ಕೊಂಡೋಗಿ ಒಂದು ಚಿಪ್ಸ್ ಕೊಡಿಸ್ತೀನಿ. ಹಾಂ, ನೀನು ವಿನ್ ಆದರೆ ಏನು ಕೊಡಿಸ್ತೀನಿ ನನಗೆ?
Dairy Milk.
Thank you.
ಅಮ್ಮ ಬಂದ್ಮೇಲೆ.
ಓಕೆ ಓಕೆ, ಸುಮ್ಮನೆ ನಿಂಗೆ ಕೊಡಿಸಿಲ್ಲ ಅಂದರೆ ಪರವಾಗಿಲ್ಲ, ಸುಮ್ಮನೆ. ಸೊ ಗೈಸ್, ಇವತ್ತಿನ ವಿಡಿಯೋ ಇದೆ. ಇವತ್ತಿನ ವಿಡಿಯೋ ಫುಲ್ ನೋಡಿ, ಫುಲ್ ಫನ್ನಾಗಿರುತ್ತೆ ಅಂತ ಹೇಳ್ತೀನಿ. ಸೊ ಬೆಳಗ್ಗೆ ಸಖತ್ತು ಸಿಕ್ಕಾಬಟ್ಟೆ ತಲೆನೋವಿತ್ತು. ಸೊ ಹಾಗಾಗಿ ಎಣ್ಣೆ ಎಲ್ಲ ಹಚ್ಕೊಂಡು ಮೈಂಡ್ ಫ್ರೆಶ್ ಮಾಡ್ತಾಯಿದ್ದೆ. ಆವಾಗ ನಮ್ಮ ತಂಗಿಯವರು ಬಂದಿದ್ದಾರೆ. ಸೊ ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಆಗ ನಾನು ಹಾಕೋ ಪ್ರತಿಯೊಂದು ವಿಡಿಯೋಸು ನಿಮಗೆ ಬರುತ್ತೆ. ಆ್ಯಂಡ್ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಜಾಸ್ತಿ ಇಷ್ಟ ಆದರೆ ಲೈಕ್ ಮಾಡಿ. ಆ್ಯಂಡ್ ನಾವಿಬ್ಬರು ಇದೇ ಥರ ವಿಡಿಯೋಸ್ ಮಾಡಬೇಕು ಅನ್ನೋದನ್ನು ಕೂಡ ಹೇಳಿ, ಮಾಡಿದ್ರೆ ಯಾವ ಥರ ವಿಡಿಯೋಸ್ ಮಾಡಬೇಕು ಅದನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇವತ್ತು ಸ್ಕೂಲಿಗೆ ಹೋಗಿ ಬಂದಿದ್ದಾಳೆ. ಇವಾಗ ಟೈಮ್ ಬಂದು 5:30, 5:15 ಅಲ್ವಾ? 5:11, 5:30.
5:30.
ಸೊ ಈಗ ಹಂಗೂ ಆರಾಮ್ಸಿ ಡೈಲಿ ಅವಳಿಗೂ ಓದೋದೆಲ್ಲ ಇರುತ್ತಲ್ವ, ಇವತ್ತು ಅವಳು ಸ್ವಲ್ಪ ನನ್ನ ಜೊತೆ <laughs> ಬೇಜಾರು ಕಳೀತಾಳೆ. ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡೋಣ. ನಿಮಗೂ ನೆಕ್ಸ್ಟ್ ಯಾವ ಥರ ವಿಡಿಯೋ ಬೇಕು ನಂದು ಅವಳದು ಅನ್ನೋದನ್ನ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಓಕೆನಾ? ಬನ್ನಿ ಬನ್ನಿ, ಇದನ್ನು ಕ್ಲೀನ್ ಮಾಡಿ ಸಿಗ್ತೀವಲ್ವಾ ಫ್ರೆಂಡ್ಸ್?
ಓಕೆ, ಬಾಯ್ ಬಾಯ್, tata, see you.
ತಡಿ ಗಾಯ್ಸ್, ಜಾಸ್ತಿ ಇಟ್ಕೊಂಡಿಲ್ಲ, ಒಂದು ಚುಚೂರೇ ಇಟ್ಕೊಂಡಿದ್ದೀವಿ ನಾವು. ಸ್ವಲ್ಪ ಇದು ನಿಶ್ವಿತಂದು, ಇದು ನಂದು, ಎರಡು ಸಮ ಪ್ರಮಾಣದಲ್ಲಿದೆ. ಏನಂದರೆ ಅವಳು ಅಂದಿದ್ದು ಉಪ್ಪು ಖಾರ ಹಾಕೊಂಡು ತಿಂದರೆ ಚೆನ್ನಾಗಿ ಬೇಗ ತಿನ್ಬೋದು ಅಂತ. ಸೊ ಒಟ್ಟು ಟೋಟಲಾಗಿ ಇಷ್ಟಿದೆ. ಬನ್ನಿ ಈಗ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್ ನೋಡಿ, ತೋರಿಸು.
ಇವತ್ತು
ಸೊ ನಾವು ಸಮ ಪ್ರಮಾಣ ಇಟ್ಕೊಂಡಿದ್ದೀವಿ, ಯಾರು ಜಾಸ್ತಿ ಯಾರು ಕಡಿಮೆ ಏನು ಇಟ್ಕೊಂಡಿಲ್ಲ, ಸಮ ಪ್ರಮಾಣ. ಈ ಕಡೆ ಉಪ್ಪು ಖಾರ. ಸೊ ಫಸ್ಟ್ ಯಾರು ತಿಂದು ಮುಗಿಸ್ತೀವೋ ಅವ್ರು ವಿನ್ ಅಂತ. ನಾನು ಫಸ್ಟ್ ತಿಂದು ಮುಗಿಸಿದ್ರೆ ಅವಳಿಗೆ ಡೈರಿ ಮಿಲ್ಕೆ ಕೊಡಿಸ್ತೀನಿ, ಅವಳು ಡೈರಿ ಮಿಲ್ಕೆ ಕೊಡಿಸ್ತಾಳಲ್ಲ. ಸೊ ಹಾಗಾಗಿ ಎಲ್ಲಿ ಇಟ್ಕೊಂತೀವಿ? ಚಕ್ಲು ಬಕ್ಲ ಅಕ್ಕ ಹಿಂಗೆ ಹಾಕೊಂಡು ಕುತ್ಕೊಂಡ್ರೆ ಅದ್ರ ಮೇಲೆ
ಒಂಚೂರು ಜರ್ಕಮ್ಮು.
ಇಲ್ಲಿ ಇಟ್ಕ, ಹಿಂಗೆ ಹಿಂಗೆ ತಾನು ತಿನ್ಬೋದು ಬೇಗ ಬೇಗ. ಇಲ್ಲಾಂದ್ರೆ ಇಲ್ಲಿ ಇಟ್ಕೊಂಬಿಡು, ಆದರೆ ಇದು ಚೆಲ್ಬೇಡ ಆಯಿತಾ?
ಓಕೆ,
ಓಕೆ ಗೈಸ್, ಸ್ಟಾರ್ಟ್ ಮಾಡ್ತೀವಿ. ಟೈಮಿಂಗ್ಸ್ ಎಲ್ಲ ಏನು ಇಟ್ಕೊಳ್ಳಲ್ಲ, ಬಟ್ ಯಾರು ಬೇಗ ತಿಂತೀವೋ ಅವರೇ ವಿನ್ ಅಂತ. ನಾನು ಯಾವತ್ತೂ ಟ್ರೈ ಮಾಡಿಲ್ಲ, ಅಂದರೆ ಬರೀ ಅಲೋವೆರಾ ತಿಂದಿದ್ದು, ಉಪ್ಪು ಖಾರ ಜೊತೆ ಟ್ರೈ ಮಾಡಿಲ್ಲ. ಓಕೆ, ಸ್ಟಾರ್ಟಾ?
Start.
Start. So guys start start, ತಿನ್ನು, ಬೇಗ ಬೇಗ ತಿನ್ನು.
ಅಲ್ಲಿಗೆ ಏ, ತಿನ್ನಕ ಸಿಗ್ತಾ ಇಲ್ಲ. ಹಿಂಗೈತೆ.
ಚೆನ್ನಾಗೈತಾ? ಏ ಹೋಗ್ರಿ.
ವಿಷ ವಿಷ. ಬಟ್ ಏನು ಮಾಡೋಕ್ಕಾಗಲ್ಲ, ಚಾಲೆಂಜಲ್ಲಿ ವಿನ್ ಆಗಲೇಬೇಕಂದ್ರೆ ತಿನ್ನಲೇಬೇಕು.
ಎಸ್
ನೋಡಿ, ತಿನ್ನೋ.
ಆಂಟಿ. ನಾನ್ ತಿನ್ನಲ್ಲ, ತಿನ್ನಲ್ಲ.
ನಾನು ಮುಗಿಸೇ ಬಿಟ್ಟೆ, ನಾನು ಮುಗಿಸೇ ಬಿಟ್ಟೆ, ಸೀರಿಯಸ್ಲಿ ಮುಗಿಸೇ ಬಿಟ್ಟೆ. ಇನ್ನೊಂದು ಎರಡು ಇದೆ ಅಷ್ಟೇ. ನಾನೇ ವಿನ್ ಆಗೋದು I think. ಇವಳು ಇನ್ನೂ ಒಂದ್ಸತಿನೂ ತಿಂದಿಲ್ಲ. ಫ್ರೆಂಡ್ಸ್, it's okay. ಖಾರ ಮತ್ತು ಉಪ್ಪು ಹಾಕೊಂಡ್ರೆ ತಿನ್ಬೋದು. ಇವಳು ಅಂದ್ಲು ಅಕ್ಕ ಆರಾಮ್ಸೆ ತಿನ್ಬೋದು ಅಂತ. ಅಲೋವೆರಾ ನಮ್ಮ ಹೆಲ್ತಿಗೆ ತುಂಬ ಅಂದರೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ಈ ವಿಡಿಯೋ ನಾನು ಬರೀ ಫನ್ನಾಗಿ ಮಾಡ್ತಾಯಿಲ್ಲ, ನಿಜವಾಗ್ಲೂ ಅಲೋವೆರಾ ನಮ್ಮ ಹೆಲ್ತಿಗೆ ಎಷ್ಟು ಒಳ್ಳೆಯದು ಅಂದರೆ ಹೇಳೋಕ್ಕಾಗಲ್ಲ, ಅಷ್ಟು ಒಳ್ಳೆಯದು. ಟ್ರೈ ಮಾಡಿ ಎಲ್ಲರೂ ಅಲೋವೆರಾ ಡೈಲಿ ಬೆಳಗ್ಗೆ ತಿನ್ನೋಕ್ಕೆ ಟ್ರೈ ಮಾಡಿ. ಇದೊಂದು ಹೆಲ್ತಿ ಫುಡ್ ಅಂತಲೇ ಅನ್ಬೋದು. ನ್ಯಾಚುರಲಿ ಹೆಲ್ತಿ ಫುಡ್ಡು. ನಿಮ್ಗೆ ಏನೇ ಡಾಕ್ಟರೇ ಸಜೆಸ್ಟ್ ಮಾಡ್ತಾರೆ. ವುಮೆನ್ಸಿಗೆ ಬಿಳಿ ರಕ್ತ ಕಣ ಜಾಸ್ತಿ ಹೋಗ್ತಿದ್ರೆ ಟ್ರೈ ಮಾಡಿ, ಕಡಿಮೆ ಆಗುತ್ತೆ. ಅಷ್ಟಲ್ಲದೆ ಇನ್ನೂ ತುಂಬ ತುಂಬ ಬೆನಿಫಿಟ್ ಇದೆ. ನೋಡೋಣ, ನೀವು ಕೇಳಿದ್ರೆ ನೆಕ್ಸ್ಟ್ ಯಾವ್ದಾದ್ರು ವೀಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ನಾನು ಮುಗಿಸ್ದೆ, ಇನ್ನೊಂದು ಪೀಸ್ ಇದೆ ಅಷ್ಟೇ, ಇವಳು ಇನ್ನೂ ಏನೂ ತಿಂದಿಲ್ಲ.
ಚೆನ್ನಾಗಿಲ್ಲ. ವಿಷ ಅಂಟಿ ತೆಗೀಲಿ.
ಇದ್ರಾಗ ಹಾಕ ಸಾಕದೆ.
ಕಲಿನೋ ಅದ್ರ ರಸ ಕುಡಿಬೇಕು, ಉಪ್ಪು ಹಾಕಂಟಿ ಚೆನ್ನಾಗಿರುತ್ತೆ.
ಇದ್ರ ರಸ ಅಲ್ಲ, ನೀರು ತೊಳೆದಿದ್ನಲ್ಲ ಅಲೋವೆರಾ, ಆ ನೀರು.
ಏ ಇಲ್ಲ,
ಗಾಯ್ಸ್ ಫುಲ್ ಖಾಲಿ, ನಾನೇ ವಿನ್ನು. ಅವಳು ಒಂದ್ಸತಿನೂ ಕೂಡ ಟ್ರೈ ಮಾಡಿಲ್ಲ. ಏನಂತೀಯ? ನೋಡಿ, ಅವಳು ಒಂದು ಪೀಸು ತಿಂದಿಲ್ಲ ಬಿಡಿಲೆ ನೋಡಿ. ಆಮೇಲೆ ನಾನೇನು ಹೇಳ್ಕೊಟ್ಟಿಲ್ಲ ಅವಳಿಗೆ, ನೀನು ತಿನ್ನು, ನಾನು ತಿನ್ನಲ್ಲ, ನಾನು ತಿನ್ನಲ್ಲ, ನೀನು ಈ ಥರ ಡ್ರಾಮಾ ಮಾಡು ಅಂತ. ಅವಳೇ ತಿಂದಿಲ್ಲ ಅಲ್ವಾ? ಸೊ ನಾನು ವಿನ್ನು. ಏನು ಅನಿಸ್ತಿದೆ?
ಇನ್ನಾದ್ರೆ ಆಗಲಿ ಬಿಡಿ, ಏನು ಅನಿಸ್ತಿಲ್ಲ.
ಏನು ಅನಿಸ್ತಿದೆ? ಹಾಂ, ಕೊಡಿಸ್ತೀಯ ಚಾಕ್ಲೇಟು?
ಇಲ್ಲ, ಏನು
ಚಾಕ್ಲೇಟ್ ಕೊಡಿಸ್ತೀಯಾ? ಫ್ರೆಂಡ್ಸ್, ಅಲೋವೆರಾ ತಿನ್ನೋದು ತುಂಬ ಬೆನಿಫಿಟ್ ಇದೆ ನಮ್ಮ ಹೆಲ್ತಿಗೆ. ಖಾರದ ಪುಡಿ ಮತ್ತು ಉಪ್ಪು ಹಾಕೊಂತಿದ್ರೆ ತಿನ್ಬೋದು, ಆರಾಮ್ಸೆ ತಿನ್ಬೋದು. ನಿಂಗೆ ಯಾರು ಹೇಳಿದ್ದು?
ನಾನೇ ಒಂದೇ ದಿವಸ ತಿಂದಿದ್ದೆ, ಅವಾಗ ಚೆನ್ನಾಗಿತ್ತು.
ಬಟ್ ಇವತ್ತು ಚೆನ್ನಾಗಿಲ್ಲ. ಬಟ್ ಆದರೂ ನಾನು ವಿನ್ ಆಗಬೇಕು ಅಂತ ತಿಂದಿದ್ದೀನಿ. ಏನಾದರೂ ಹೇಳು ನನ್ನ ಸಬ್ಸ್ಕ್ರೈಬರಿಗೆ.
ಆಂಟಿ, ನೀವೇನಂದಿದ್ರಿ ಅಂದ್ರೆ ವಿನ್ ಆಗೋರು ಕೊಡಿಸ್ತಾರ, ವಿನ್ ಆಗ್ದಿಲ್ದೇವ್ರು ಕೊಡಿಸ್ತಾರ?
ವಿನ್ ಆದವರು ಕೊಡಿಸ್ಬೇಕು, ಸೋತ್ರೆ ನೀನು ಕೊಡ್ಸು. ಈಗ ನೀನು ಕೊಡಿಸ್ಬೇಕು ನನಗೆ, ಸೋತಿದ್ಯಲ್ಲ ನೀನು ಕೊಡಿಸ್ಬೇಕು.
ಸೋತಿದ್ದವ್ರು ಕೊಡಿಸ್ಬೇಕಾ? Okay okay. ನೀವು ಏನಂದಿದ್ ಕೇಳಿಸ್ತು ಗೊತ್ತಾ ನನಗೆ?
ವಿನ್ ಆದರೆ, ನಾನು ವಿನ್ ಆದರೆ ನೀನು ಕೊಡಿಸ್ಬೇಕು, ನಾನು ವಿನ್ ಆದರೆ ನಾನು ಕೊಡಿಸ್ಬೇಕು ನಿಂಗೆ, ನೀನು ವಿನ್ ಆದರೆ ನೀನು ನನಗೆ ಕೊಡಿಸ್ಬೇಕು ಅಂತ ಹೇಳಿದ್ದು. ಈಗ ನಾನು ವಿನ್ ಆಗಿದ್ದೀನಲ್ಲ, ನೀನು ಕೊಡಿಸ್ಬೇಕು. ಖಾಲಿನಾ? ಈ ಬೇಬಿ ಆಟ ಮಾಡ್ತಾಳೆ ಅಂತ ಈ ಬೇಬಿಗೆ ಕಡಲೆ ಹಾಕೊಟ್ಟಿದ್ದೆ ಇಲ್ಲಿ ಹೋಟ್ಲಲ್ಲಿ. ಸೊ ಇವಾಗ ಇಷ್ಟು ತಾವು ಶೆಲ್ಫಿನ ಮೇಲೆ ಇಟ್ಬರು. ಹೇಳು, ಏನಾದರೂ ಹೇಳು. ಇಷ್ಟೇನಾ?
ಹಾಯ್ ಗಾಯ್ಸ್, ಅಷ್ಟೇ.
ಇಲ್ಲೆಲ್ಲ ಉರಿತಾ ಐತಿ.
ನನಗೂ ಅಷ್ಟೇ. ಬಟ್ ಓಕೆ, ತಿನ್ಬೋದು, ತುಂಬ ಕಷ್ಟ ಏನು ಅನ್ಸಲ್ಲ, ಆರಾಮ್ಸೆ ತಿನ್ಬೋದು.
ಹಂಗೆ ತಿಂದಿದ್ರೆ ನಿಮ್ಗೆ ಏನಾಗ್ತಿತ್ತು?
ಏನಾಗಲ್ಲ, ತುಂಬ ಹೆಲ್ತಿ ಫುಡ್ಡು, ತಿನ್ಬೋದು ಆರಾಮ್ಸೆ.
ವಿಷ ವಿಷ ಆಗ್ತಿತ್ತು ಬಾಯಿ.
ವಿಷ ವಿಷ ಆಗುತ್ತೆ, ಬಟ್ ಹೆಲ್ತಿ ಫುಡ್ಡು. ನಮ್ಮಿಬ್ರದ್ದು ಇದೇ ಥರ ವಿಡಿಯೋಸ್ ಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ನಾವು ಯಾವ ಥರ ವಿಡಿಯೋ ಮಾಡೋಣ ಅನ್ಕೊಂಡಿದ್ದೀವಿ ಹೇಳು? ಬ್ಲೈಂಡ್ ಅಂದರೆ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಮೇಕಪ್ ಮಾಡೋದು ಅಂತ ಅನ್ಕೊಂಡಿದ್ದೀವಿ.
ಹಾಂ, ಇವತ್ತೇ ಮಾಡೋಣ ಬಿಡ್ರಿ.
ಇವತ್ತು ಮಾಡೋದೇ ಯಾವತ್ತು ಮಾಡೋಣ? ಇವತ್ತೇ ಮಾಡ್ತೀವಿ. ಇದಾದಮೇಲೆ, ಎಂಡ್ ಆದಮೇಲೆ ಆ ವ್ಲಾಗ್ ನಿಮಗೆ ನೆಕ್ಸ್ಟ್ ಯಾವುದಾದ್ರು ನೆಕ್ಸ್ಟ್ ಅಪ್ಕಮಿಂಗ್ ಬರುತ್ತೆ. ಸೊ ಇವಾಗ ಹೋಗಿ ಇದನ್ನೆಲ್ಲ ವಾಶ್ ಮಾಡ್ಕೊಂಬರ್ತೀನಿ, ಯಾಕೆಂದ್ರೆ ಅವಳಿಗೆ ಮುಖ ಮುಟ್ತೀನಲ್ಲ, ಕಾಲು ಪುಡಿ ಆಗುತ್ತೆ. ಓಕೆ ಫ್ರೆಂಡ್ಸ್, ಬಾಯ್. ಇವತ್ತಿನ ವಿಡಿಯೋ ಇಷ್ಟ ಆದರೆ ಏನು ಮಾಡಬೇಕಂತ ಗೊತ್ತಲ್ಲ, ಏನು ಮಾಡಬೇಕು?
ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡಿ.
Thank you. <laughs> Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.